ತಮ್ಮೆಲ್ಲರನ್ನೂ ಭೇಟಿಯಾಗೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಈ ಅವಕಾಶ ನನಗೆ ಸಿಕ್ಕಿದ್ದು ಒಂದು ನಮ್ಮ ಸುಮಾರು 50 ವರ್ಷದಿಂದ ಸ್ನೇಹಿತ ಸಂಗಾತಿ ಸದಾಶಿವ ಶೆಣೈ, ಆಮೇಲೆ ನರೇಶ್ ಶೆಣೈ ಅವರು ಕಳೆದ ವರ್ಷ ಅಷ್ಟೇ ನನಗೆ ಪರಿಚಯ ಆಗಿತ್ತು. ಅವರ ಒಂದು ಇಚ್ಛೆಯ ಮೇರೆಗೆ ನಾನು ಇವತ್ತು ಬಂದೆ. ಇದು ಮಾಧ್ಯಮದವರು ಮಾತ್ರ ಇರ್ತಾರೆ ಅಂತ ಹೇಳಿದ ಮೇಲೆ ಸಂತೋಷ ಆಯಿತು. ಯಾಕಂದರೆ ನಾನು ಮೊದಲಿಂದ ಮಾಧ್ಯಮದವರೇ ಒಂದು ರೀತಿ ನನ್ನ ಕನ್ನಡ ಚಲನಚಿತ್ರರಂಗದಲ್ಲಿ ನನ್ನ ಬೆಳವಣಿಗೆಗೆ ನಾನು ಮೊದಲು ಧನ್ಯವಾದಗಳನ್ನು ಹೇಳಬೇಕಂದ್ರೆ ಎಂದಿನಂತೆ ಕನ್ನಡ ಜನತಾ ಜನಾರ್ದನವರಿಗೆ, ಕನ್ನಡದ ಪ್ರೇಕ್ಷಕರಿಗೆ ಕೊಡುತ್ತಲೇ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಕೊಡುತ್ತಲೇ ಈ ಚಲನಚಿತ್ರರಂಗವನ್ನು ಬೆಳೆಸಿದವರು ಮತ್ತು ನನ್ನನ್ನು ಕೂಡ ಬಹಳ ಬೆಂಬಲಿಸಿ ನಿಂತವರು ಅಂದರೆ ಮಾಧ್ಯಮದವರು. ಆವಾಗ ಪತ್ರಿಕಾರಂಗ ಬಹಳ ಪವರ್ಫುಲ್ ಇತ್ತು. ಕ್ರಮೇಣ ಏನು ಬದಲಾವಣೆಗಳಾಗಿವೆ ಅದರಂತೆ ಎಲ್ಲ ಆಗುತ್ತಾನೆ ಕೂಡ ಯಾವ ಒಂದು ಇವತ್ತಿಗೂ ಕೂಡ ಮಾಧ್ಯಮಗಳು ಇಲ್ಲದೆ ಇದ್ದರೆ, ಅವರ ಬೆಂಬಲ ಇಲ್ಲದೆ ಹೋದರೆ ಚಿತ್ರಗಳು ಯಶಸ್ವಿ ಆಗೋದು ಬಹಳ ಕಷ್ಟ ಅನ್ನೋದನ್ನು ನಾನು ಬಲ್ಲೆ. ಆ ದೃಷ್ಟಿಯಿಂದ ಮಾಧ್ಯಮದವರನ್ನು ಭೇಟಿ ಮಾಡೋದು ಅದಕ್ಕೆ ನಾನು ಬಹಳ ಖುಷಿಯಿಂದ ಸಂತೋಷವಾಗಿ ಬರ್ತೀನಿ ಅಂತ ಅಂದ ತಕ್ಷಣ ಒಪ್ಕೊಂಡು ಬಂದಿದ್ದೀನಿ. ಕಳೆದ ವರ್ಷ ಸದಾಶಿವ ಶೆಣೈಯವರು ನನಗೆ ಮಂಗಳೂರಿನಲ್ಲಿ ನರೇಶ್ ಅವರ ಪರಿಚಯ ಮಾಡಿದರು. ಇವತ್ತೇ ಅವರ ಹೆಸರು ನೋಡಿ ನನಗೆ ಗೊತ್ತಾಯಿತು, ಮಂಗಲಪಾಡಿ ನರೇಶ್ ಶೆಣೈ ಅಂತ. ಸೊ ಅಲ್ಲಿ ನೋಡಿದ್ರೆ ಇವರು ನನ್ನ 75 ವರ್ಷ ಮುಗಿಸಿದ ಒಂದು ಸಂದರ್ಭದಲ್ಲಿ ಅಲ್ಲೇನು ಒಂದು ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ರು ನಮಗೆಲ್ಲ. ನಾನು ಮಂಗಳೂರು, ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡದಲ್ಲಿ ಜಿಲ್ಲೆಯಲ್ಲಿ ಬೆಳೆದವನು, ಉಡುಪಿ ಎಲ್ಲ ಕಡೆ. ಆದರೂ ಅಲ್ಲಿ ಒಂದು ಈ ಥರದ ಕಾರ್ಯಕ್ರಮಗಳನ್ನು ಮಾಡಿ ಅಲ್ಲಿ ಮುಖ್ಯ ದೇವಸ್ಥಾನಗಳಿಗೆಲ್ಲ ಕರ್ಕೊಂಡು ಹೋಗಿ ಎಲ್ಲ ದರ್ಶನ ಮಾಡಿಸಿದವರು ನರೇಶ್ ಅವರು. 3 ದಿವಸ ನಾನು ನನ್ನ ಕುಟುಂಬದವರನ್ನೆಲ್ಲ ನೋಡಿಕೊಂಡು ನಮ್ಮ ಜೊತೆ ಇದ್ದು ಅವರ ಅನೇಕ ಸ್ನೇಹಿತರ ಮನೆಗೆ ಊಟಕ್ಕೆಲ್ಲ ಕರ್ಕೊಂಡೋಗಿ ಬಹಳ ಆಗ ಬರುವಾಗ ನಾನೊಂದು ಫಿಲ್ಮ್ ಮಾಡಿದ್ದೆ ಅಂತ ಮೊದಲ ಸಲ ಪ್ರಸ್ತಾಪ ಮಾಡಿದರು. ಇದು ಎಂಥ ಲೋಕವಯ್ಯ ಅಂತ ಸಿನಿಮಾ ಮಾಡಿದ್ರು. ಅರೆ, ಇದು ನಂದೇ ಟೈಟ್ಲ್ ಅಲ್ವಾ ಅಂತ, ಇದು ಎಂಥ ಲೋಕವಯ್ಯ, ನಾವು ನಾರದ ವಿಜಯ ಚಿತ್ರದ ನಾರದ ಹಾಡುವ ಒಂದು ಹಾಡು ಇದು ಎಂಥ ಲೋಕವಯ್ಯ ಅಂತ. ಅದು ಒಂಥರ ಭಾಳ ಒಂದು ಮೈಲಿಗಲ್ಲು ಕನ್ನಡ ಚಲನಚಿತ್ರರಂಗದಲ್ಲಿ. ಯಾಕಂದರೆ ಅದರಲ್ಲಿ ಒಂದು ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ಲರಿಗೂ, ಅದರಲ್ಲೂ ಒಂದು ಕಡೆ ಪೌರಾಣಿಕ, ಒಂದು ಕಡೆ ಸಾಮಾಜಿಕ, ಆ ರೀತಿಯ ಮಿಕ್ಸನ್ನು ಮಾಡಿದಂಥ ಎಲ್ಲ ಕಾರಣಕರ್ತರು ಯಾರಿದ್ದಾರೆ ಅವರೆಲ್ಲರನ್ನು ಇವತ್ತು ನಾನು ಸ್ಮರಿಸಲೇಬೇಕು. ಅಂಥ ಒಂದು ಚಿತ್ರವನ್ನು ಕೊಟ್ಟಿದ್ದು, ಆ ಹಾಡನ್ನು ಕೂಡ ಅದು ಉದಯ್ ಶಂಕರ್ ಅವರು ಬರೆದಿದ್ದು ಎಷ್ಟೊಂದು ಜನಪ್ರಿಯವಾಗಿತ್ತು ಅಂದರೆ, ಅದನ್ನು ಕೂಡ ಸಾಮಾನ್ಯವಾಗಿ ನಾನೆಲ್ಲ ಹಾಡುಗಳನ್ನು ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರೇ ಹಾಡ್ತಿದ್ರು. ಈ ಒಂದು ಹಾಡಿಗೆ ಇದು ನಿರ್ದೇಶಕರು ಮಿತ್ರ ಸಿದ್ದಲಿಂಗಯ್ಯನವರು ನಿರ್ದೇಶಕರಾಗಿದ್ದರು, ವೀರಸ್ವಾಮಿಯವರು ಮತ್ತು ಅವರ ಸಂಗಡಿಗರು ಅದಕ್ಕೆ ಪ್ರೊಡ್ಯೂಸರ್ ಆಗಿದ್ದರು. ಮತ್ತು ಸಿ ಅಶ್ವಥ್ ಅವರ ಸಂಗೀತ ಈ ಚಿತ್ರ. ಅವರು ಹಾಡುಗಾರರು ಅಂತ ಸಂಗೀತಕ್ಕೆ ಭಾಳ ವಿರಳವಾಗಿ ಸಂಗೀತಕಾರರಾಗಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಮಾಡ್ತಿದ್ರು. ಅದು ಇಂಥ ಒಂದು ಟ್ಯೂನ್ ಕೊಟ್ಟು ಅದನ್ನು ಎಷ್ಟು ಜನಪ್ರಿಯವಾಯಿತು ಅಂತಂದರೆ ಇವತ್ತಿಗೂ ಒಬ್ಬರು ಹೇಳಿದ್ರು, ನಾವು ಹೋಗ್ತಿತ್ತು ಅದು ಇದು ಅಂತ, ಇದೇ ಟೈಟ್ಲ್ ನಾವು ಬೇಕು ಅಂತ ಸೀತೇಶ್ ಅವರು ಹೇಳಿದರು. ಆ ಹಿನ್ನೆಲೆಯಲ್ಲಿ ನಾನು ಹೇಳಿದೆ, ನಾನು ಮತ್ತಿದು ಇದು ಎಂಥ ಲೋಕವ, ಇದು ನಂದೇ ಸಿನಿಮಾ, ನಾನು ಯಾಕಿಲ್ಲ ನಿಮ್ಮ ಸಿನಿಮಾದಲ್ಲಿ ಅಂತ. ಯಾಕಂದರೆ ಮಂಗಳೂರಿನಲ್ಲಿ ಇವರಿಗೆ ಇದ್ದ ಜನಬಲ, ಧನಬಲ, ಆಮೇಲೆ ಇವರಿಗಿರುವ ಒಂದು ಹುಮ್ಮಸ್ಸು ಎಲ್ಲ ನೋಡಿದರೆ ಅದು ನಾನು ಮಾಡಿದ್ದೀನಿ. ಆಮೇಲೆ ಈ ಬಿಡುಗಡೆ ಮಾಡೋದಕ್ಕೆ ಈಗಿನ ಸಂದರ್ಭದಲ್ಲಿ ಅವಕಾಶ ಅದು ಆಗಿಲ್ಲ. ನಾನು ಬರ್ತೀನಿ, ನೀವು ನಿಮ್ಮ ಸಕ್ರಿಯ ಒಂದು ಸಹಕಾರ ಕೊಡಬೇಕು ಅಂತ ನಾನು ನರೇಶ್ ಅವರಿಗೆ ಕೇಳಿಕೊಂಡೆ. ಆ ಮುಹೂರ್ತ ಇವತ್ತು ಬಂದಿದೆ, ಭಾಳ ಸಂತೋಷದಿಂದ ಬಂದಿದ್ದೀನಿ. ತಮ್ಮೆಲ್ಲರ ಬೆಂಬಲದಿಂದ ಈ ಚಿತ್ರ ಯಶಸ್ಸು ಗಳಿಸಲಿ, ಜನಪ್ರಿಯವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸಿ, ಈ ಚಿತ್ರಕ್ಕೆ ಯಶಸ್ಸನ್ನು ಕೊಡಿ ಅಂತ ಭಗವಂತನಲ್ಲೂ ಪ್ರಾರ್ಥಿಸಿ ತಮ್ಮೆಲ್ಲರಿಗೂ ನಾನು ಶುಭ ಬಯಸ್ತೀನಿ. ಈ ತಂಡದವರೆಲ್ಲರೂ ತರುಣರಿದ್ದಾರೆ. ಸೀತೇಶ್ ಅವರು ಕೇರಳದಿಂದ ಬಂದಿದ್ದಾರೆ. ಆಮೇಲೆ ಯಾರು ಚಿತ್ರ ನೋಡಿದವರು ಅವರೇ, ನಾನು I must present this film ಅಂತ ಜೋ ಬೇಬಿ ಅವರು ಅಂತ ಒಂದು ಇಂಥ ಆಹ್ಲಾದಕರವಾದ ಒಂದು ವಾತಾವರಣದಲ್ಲಿ ಜನರು ಕೂಡ ನಮ್ಮ ನಮ್ಮ ಮಹಾಜನತೆ ಕನ್ನಡಿಗರು ಈ ಚಿತ್ರಕ್ಕೆ ಬೆಂಬಲ ಕೊಡಲಿ ಅಂತ ನಾನು ಹೇಳಿ ತಮ್ಮೆಲ್ಲರನ್ನು ಸಂದರ್ಶಿಸೋದಕ್ಕೆ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತೀನಿ.
ನಮ್ಮ.